ನನ್ನ ಈ ವಿಡಿಯೋ ಆ ಎಲ್ಲ ಪುರುಷರಿಗೆ, ಆ ಎಲ್ಲ ವ್ಯಕ್ತಿಗಳಿಗೆ ಯಾರು ಲೈಫ್ನಲ್ಲಿ ಚಿಂತಿತರಾಗಿದ್ದಾರೆ. ಪುರುಷರು ಮಾತ್ರ ಏಕೆ, ಮಹಿಳೆಯರು ಕೂಡ ತಮ್ಮ ಪುರುಷರ ಈ ಸಮಸ್ಯೆಗಳಿಂದಾಗಿ ಅವರು ಕೂಡ ಚಿಂತಿತರಾಗಿರ್ತಾರೆ. ಅವರು ಬಯಸಿದ್ರೂ ಕೂಡ ಏನೂ ಹೇಳೋಕಾಗಲ್ಲ. ಪುರುಷರಿಗೆ ಅವರ ಪ್ರಾಬ್ಲಮ್ ಏನು ಅಂತ ಅವರಿಗೆ ತಿಳಿದಿರುತ್ತೆ. ಅವರಿಗೆ ತಮ್ಮ ಪಾರ್ಟ್ನರನ್ನ ಖುಷಿಯಾಗಿಡೋಕೆ ಸಾಧ್ಯವಾಗ್ತಿಲ್ಲ. ಇದೆಲ್ಲ ಕಾರಣ ಇದ್ರೂ ಇವರು ಇದಕ್ಕೆ ಚಿಕಿತ್ಸೆ ಮಾಡೋದಿಲ್ಲ. ಇದರ ಪರಿಣಾಮ ಏನಾಗುತ್ತೆ? ಇದರಿಂದ ಸಂಬಂಧಗಳು ದೂರ ಆಗತೊಡಗ್ತವೆ, ಸಂಬಂಧಗಳು ಮುರಿಯೋದಕ್ಕೆ ಶುರುವಾಗ್ತವೆ ಮತ್ತು ಜೀವನ ಸರ್ವನಾಶ ಆಗ್ತದೆ. ಹಾಗಾಗಿ ನಾನು ಆ ಪುರುಷರಿಗೆ ಒಂದು ಒಳ್ಳೆಯ ಉಪಾಯ ತಂದಿದ್ದೀನಿ. ಅದು ನಿಮ್ಮ ಲೈಫನ್ನ ಮಜವಾಗಿ ಇರಿಸುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಗಾಗಿ ಹಾತೊರೆಯುತ್ತಾ ಇರ್ತಾರೆ. ಯಾವ ಪುರುಷರಿಗೆ ಸ್ಟೆಮಿನಾದ ಕೊರತೆ ಇದೆಯೋ ಅಥವಾ ತು ಸುಸ್ತು ಅನುಭವಿಸ್ತಾರೋ ಅವರು ಪ್ರತಿದಿನ ರಾತ್ರಿ ಲಿವ್ ಮುಸ್ಟಾಂಗ್ನ ಒಂದು ಕ್ಯಾಪ್ಸುಲ್ ಅನ್ನು ಹಾಲು ಅಥವಾ ನೀರಿನೊಂದಿಗೆ ಸೇವಿಸಬೇಕು. ಮತ್ತು ಯಾರಿಗೀ ಪ್ರಾಬ್ಲಮ್ ಹೆಚ್ಚಿದೆಯೋ ಅವರು ಎರಡು ಕ್ಯಾಪ್ಸುಲ್ ಅನ್ನು ತಗೊಳ್ಬಹುದು. ಲಿವ್ ಮುಸ್ಟಂಗ್ ಕ್ಯಾಪ್ಸುಲ್ ನಿಮ್ಮ ಬಣ್ಣರಹಿತ ಜೀವನದಲ್ಲಿ ಬಣ್ಣಗಳನ್ನ ತುಂಬಬಹುದು. ಈ ಕ್ಯಾಪ್ಸುಲ್ನಲ್ಲಿ ಹಲವಾರು ಗಿಡಮೂಲಿಕೆಗಳಿವೆ. ವಿಶೇಷವಾಗಿ ಒಂದು ಗಿಡಮೂಲಿಕೆ ಆಫ್ರಿಕಾದ ಮುಲೊಂಡೋ ಗಿಡಮೂಲಿಕೆ, ಅದು ಕೂಡ ಇದರಲ್ಲಿ ಸೇರಿದೆ. ಇದನ್ನು ಆಫ್ರಿಕಾದಲ್ಲಿ ಬಹಳ ಬಳಸಲಾಗುತ್ತೆ ಮತ್ತು ನಿಮ್ಮ ಲೈಫನ್ನ ಬೂಸ್ಟ್ ಮಾಡಲು ಸಹಾಯ ಮಾಡುತ್ತೆ. ಈ ಲಿವ್ ಮುಸ್ಟಂಗ್ ಕ್ಯಾಪ್ಸೂಲ್ ನಾಚಿಕೆ ಪಡದೆ, ತಡ ಮಾಡದೆ ಈಗ್ಲೇ ಇದನ್ನ ಆರ್ಡರ್ ಮಾಡಿ ಮತ್ತು ಬೇಗನೆ ಇದನ್ನ ನಿಮ್ಮ ಜೀವನದಲ್ಲಿ ಸೇರಿಸಿಕೊಂಡು ನಿಮ್ಮ ಈ ಲೈಫನ್ನ ಮಜವಾಗಿರಿಸಿ. ನನ್ನ ಹೆಸರು ಶಬ್ನಮ್ ಅಂತ. ನನ್ನ ಗಂಡ ನನ್ನ ಬಳಿ ಬರೋದಕ್ಕೆ ಹಲವಾರು ದಿನಗಳಾಗ್ತಿದ್ವು. ಅವರು ಯಾವಾಗ್ಲೂ ನನ್ನಿಂದ ದೂರ ಇರ್ತಿದ್ರು, ಯಾವಾಗ್ಲೂ ಕಿರಿಕಿರಿ ಆಗಿರ್ತಿದ್ರು. ನನಗೆ ಅವರ ಚಿಂತೆ ನೋಡೋದಕ್ಕೆ ಆಗ್ಲಿಲ್ಲ. ಮತ್ತೆ ನನಗೆ ಒಂದು ದಿನ Liv Mustang power booster capsule ಬಗ್ಗೆ ತಿಳಿಯಿತು. ನಾನು ದಿನಾ ರಾತ್ರಿ ಹಾಲಿನೊಂದಿಗೆ ಅವರಿಗೆ ಕ್ಯಾಪ್ಸೂಲ್ ಕೊಡೋಕೆ ಶುರು ಮಾಡಿದೆ. ಮತ್ತೇನಾಯ್ತು, ಕೆಲವೇ ದಿನಗಳಲ್ಲಿ ನಮ್ಮ ದೂರ ಎಲ್ಲ ಹೊರಟೋಯ್ತು. ಈಗ ನಾವು ಬಹಳ ಸಂತೋಷದ ಜೀವನ ನಡೆಸ್ತಾ ಇದ್ವಿ. ಯಾರದೇ ಹಸ್ಬೆಂಡ್ಗೆ ಇಂಥದೆಲ್ಲ ಸಮಸ್ಯೆಗಳಿದ್ರೆ ನಾನು ಎಲ್ರಿಗೂ ಸಲಹೆ ನೀಡೋದಂದ್ರೆ ಲಿವ್ ಮುಸ್ಟಂಗ್ ಪವರ್ ಬೂಸ್ಟರ್ ಕ್ಯಾಪ್ಸೂಲನ್ನ ಸೇವಿಸಿ ಮತ್ತು ನಿಮ್ಮ ಸಮಸ್ಯೆಯನ್ನ ಪರಿಹರಿಸಿ.
ನನ್ನ ಲೈಫ್ನ ಬಗ್ಗೆ ನನಗೆ ಬಹಳ ಚಿಂತೆ ಆಗಿತ್ತು. ಇದರಿಂದ ನಾನು ಬಿಡುಗಡೆ ಹೊಂದೋದಕ್ಕಾಗಿ ಬಹಳ ಪ್ರಯತ್ನ ಪಟ್ಟೆ. ನನ್ನನ್ನ ನೀವು ನಂಬಿ ನಾನು ಬಹಳ ಡಾಕ್ಟ್ರಿಗೆ ತೋರಿಸಿದೆ, ಪಂಡಿತರು ಹಕೀಮರ ಬಳಿಗೆ ಹೋದೆ, ಹಣ ಮತ್ತು ಸಮಯವನ್ನ ನೀರಿನ ಹಾಗೆ ಖರ್ಚು ಮಾಡಿದೆ. ಮತ್ತೆ ಒಂದು ದಿನ ನಾನು ಲಿವ್ ಮಸ್ಟ್ಯಾಂಗ್ ಪವರ್ ಕ್ಯಾಪ್ಸೂಲ್ನ ಜಾಹೀರಾತು ನೋಡಿದೆ. ಆಮೇಲೆ ನಾನಿದನ್ನ ಆರ್ಡರ್ ಮಾಡಿ ತರಿಸ್ಕೊಂಡೆ. ನನ್ನ ನಂಬಿ ನಾನೀಗ ಪೂರ್ತಿ ಫಿಟ್ ಆಗಿದ್ದೀನಿ, ಆರೋಗ್ಯವಾಗಿ ಸರಿಯಾಗಿದ್ದೀನಿ. Thank you Liv Mustang capsule, thank you.